ನಾನು ಏನೋ ಅನ್ಕೊಂಡಿದ್ದೆ, ನನ್ನ ಮಗಳು ಹಿಂಗೆ ಮಾಡ್ಬಿಟ್ಲಲ್ಲ. ಅಲ್ಲ, ಹೋಗಿದ್ಕೆ ಮಗಳು ಮನೆ ಅಂತ ಹೋಗಿದ್ಕೆ ಎಂತ ಅವಮಾನ ಮಾಡಿ ಕಳಿಸ್ಬಿಟ್ಲು. ಒಂಚೂರು ಮನುಷ್ಯತ್ವ ಬೇಡವಾ? ಎತ್ತವ್ವ ಅನ್ನೋ ಒಂದು ಪರಿಜ್ಞಾನ ಬೇಡವಾ? ಇನ್ನೊಂದ್ಸರಿ ಅವ್ಳು ಕರೆದ್ರು ಅವಳ ಮನೆ ಕಾಲಾಕಿಲ್ಲ, ಬೇಕಾದ್ರೆ ಅವಳು ಬಂದು ಹೋಗ್ಲಿ. ಅವಳ ಜೊತೆ ಮಾತು ಬೇಡ, ಕತೆನೂ ಬೇಡ. ಎಲ್ಲ ಇದ್ರಲ್ಲ ಅದಕ್ಕೆ ಏನೋ ಮಾತಾಡಕ್ಕೆ ಹೋಗ್ಲಿಲ್ಲ, ಸುಮ್ಮನೆ ಅವ್ರ ಮುಂದೆ ಅನ್ನೋದು ಅನ್ಸ್ಕೊ ಬಂದೀನಿ. ನನಗಾದ್ರೆ ಸಿಕ್ಕಿಲ್ಲ ಅವಮಾನ ಆಗಲಿ, ಅವಳಿಗೆ ಆಗ್ಬಾರ್ದು. ದುಡ್ಡಿನ ಮದ ಬಂದ್ಬಿಟ್ಟದೆ, ದುಡ್ಡಿನ ಮದ. ಹ್ಮ್, ದುಡ್ಡು ಮೇಲೆ ತೇಲಾಡ್ತಾ ಕೂತಾಳೆ, ದುಡ್ಡು ದುಡ್ಡು ಅನ್ಕೊಂಡು. ಹೇಳ್ತೀನಿ ಸುಮ್ಮನೆ ಯವ್ವ, ತಗ್ಗಿ ಬಗ್ಗಿ ನಡಿಬೇಕು, ಹುಷಾರಾಗಿರ್ಬೇಕು ನೀನು ಅಂತವ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ, ಏನೂ ಇಲ್ಲ, ತೇಲಾಡ್ತಾಳೆ ದುಡ್ಡಿನ ಮೇಲೆ. ಹೇಳಿನಿ ದುಡ್ಡಿಂದ ಹೋಗ್ಬೇಡ ಕಣ್ಮಗ, ದುಡ್ಡು ಕಷ್ಟಪಟ್ಟು ದುಡಿ, ದುಡ್ಡು ತಾನಾಗೆ ಬರ್ತದೆ, ದುಡ್ಡು ದುಡ್ಡು ಅಂತ ಅನ್ಬೇಡ, ಅಹಂಕಾರ ಆಡ್ಬೇಡ, ಅಚ್ಚುಕಟ್ಟಾಗಿ ತಗ್ಗಿ ಬಗ್ಗಿ ನಡಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತವ. ಹೇಳಿದ ಮಾತು ಕೇಳಲ್ಲ, ಇಲ್ಲ ಇಲ್ಲ ಕೇಳಕ್ಕಿಲ್ಲ. ಯಾವಾಗ ನೋಡಿದ್ರೆ ಬೈಯೋದು ಹಾಡೋದು. ಅಂದ್ರೆ ನಾವು ಅಷ್ಟು ಕಡೆಯಾಗಿ ಹೋಗಿದ್ವಾ, ಅವ್ರ ಕಡೆಯವ್ರನ್ನೆಲ್ಲ ಫ್ರೆಂಡು ಗಿಂಡು ಎಲ್ಲಾರ್ನೂ ಬಂದ್ಬಿಟ್ಟು ಬನ್ನಿ ಹೋಗಿ ತಿನ್ನಿ ಉಣ್ಣಿ ಅಂತಾರೆ. ನನ್ನ ನಮ್ಮನ್ನ ಇನ್ನೊಂದ್ಸಲ ಕರಿಯಕ್ಕಾಯ್ಕಿಲ್ಲ, ತಿನ್ಕೊಂಡು ಹೋಗಿ ಅಂತವ. ಅಂತ ಬಂಗದಿಂದ ತಿನ್ಕೊ ಬರ್ಬೇಕಾ? ಅವ್ಳ್ ಮರ್ಯಾದೆ ಬೇಡವಾ? ಎತ್ತವ್ವ ಅಪ್ಪನ ಮನೆಯವರು ತವ್ರ ಮನೆಯವರು ಅಂತ ಬೇರೆಯವರೆಲ್ಲವ ಹೆಂಗ್ ಮರ್ಯಾದೆ ಕೊಟ್ಟಾರೋ, ಎತ್ತವ್ವನ್ಗ ಎತ್ತ ಮರ್ಯಾದೆ ಕೊಟ್ಟಾರೋ, ಎಷ್ಟು ಮರ್ಯಾದೆ ಕೊಡ್ತಾರೆ ಅವ್ವ ಅಪ್ಪನಿಗೆ. ಇವಳು ಎಲ್ಲಿ ಯಾಕಪ್ಪ ಹಿಂಗೆ ಕಲ್ತ್ಕೊಬಿಟ್ಲು ಬುದ್ಧಿಯ? ಎಲ್ಲ ಮನೆ ಹಾಳು ಬುದ್ಧಿ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಒಳ್ಳೇದು ಹೇಳಕ್ ಹೋದ್ರೆ ನಮಗೆ ಬೈಯಕ್ ಬರ್ತಾಳೆ. ಏನಾರು ದುರಂಕಾರ ಆಡ್ಕ ಆಡ್ಕೊಂಡು ಹೋದ್ರೆ ಏನು ಉದ್ಧಾರ ಆದಳ ಇವಳು? ಏ ಉದ್ಧಾರ ಇದು ಸಾಪ ಅಂತಲ್ಲ, ನನಗೆ ಬೇಜಾರಾಗದೆ ಅಂತ ಮಾತಾಡ್ತಾ ಇಲ್ಲ. ನಾ ಇರೋದು ಹೇಳ್ತಾವನಿ, ಹೆಂಗಸ್ಗೆ ದುಡ್ಡಿನ ಮದ ಇರಬಾರ್ದು, ಅಹಂಕಾರ ಇರಬಾರ್ದು, ಸೋಬೆ ಎಲ್ಲ ಮನೆಗೆ. ಏನು ಮಾಡ್ಕೊಬಿಟ್ಟಳು ಅನ್ನೋದ ನನಗೆ ಹೆದರಿಕೆ ಆಯ್ತಾ ಕೂತದೆ. ಸದ್ಯಕ್ಕೆ ಇವರಪ್ಪ ಆಮೇಲೆ ಇವನು ಬರ್ದಿರೋದೇ ಸರಿ ಆಯ್ತು ಕಿರಣ. ಇಲ್ಲ ಅವ್ರು ಇನ್ನೆಷ್ಟು ಬೇಜಾರು ಮಾಡ್ಕೊಳ್ಳೋರು ಬಂದ್ಬಿಟ್ಟು. ಇವಳು ಬಂದ್ಬಿಟ್ಟು ಭಾರಿ ಬೇಜಾರು ಮಾಡ್ಕೊಬಿಟ್ಲು. ಗುಲಾಬಿ ಹಂಗ ಕರ್ಕೋಗ್ಬಾರ್ದಾಗಿತ್ತು, ಬತ್ತಿದ್ದಿಲ್ಲ ಅವಳು. ಅತ್ತೆ ನಾನು ಬಂದರೆ ಬೇಜಾರು ಮಾಡ್ಕೋತಾರೆ, ಬರೋಕಿಲ್ಲ ಪ್ರಿಯಾ ಅಂತ ಅಂತಿದ್ದವಳು. ಆದ್ರೂ ನಾನೇ ಬಾ ಬಾ ಬೇಜಾರು ಮಾಡ್ಕೊತಾಳೆ, ನೀನು ಬರ್ನಿಲ್ಲ ಅಂದ್ಬಿಟ್ಟು ಕರ್ಕೋಗಿ ಅವಳಿಗೂ ಅವಮಾನ ಮಾಡಿಸ್ಬಿಟ್ಟೆ. ಅವಳಿಗೆ ಅವಣೆ ಬರ ಸುಮ್ಮನೆ ನನ್ನ ಜೊತೆಗೆ ಬಂದ್ಬಿಟ್ಟು ನನಗೆ ಬುದ್ಧಿ ಇಲ್ಲ ಕಂತಕೋ, ಎಲ್ಲರೂ ನಮ್ಮವ್ರು ನಮ್ಮವ್ರು ಅನ್ಕೊಂಡು ನನ್ನ ಮಗಳು ಹಿಂಗೆ ಮಾಡ್ಬಿಟ್ಲಲ್ಲ, ಹಿಂಗೆ ಅವಮಾನವ. ಅತ್ತೆಮ್ಮ, ಅತ್ತೆಮ್ಮ, ಅತ್ತೆ, ಅತ್ತೆ, ಏನ್ ಮಾಡ್ತಾ ಇದ್ದೀರಾ? ರೂಮಿಂದ ಆಚೆಗೆ ಬಂದಿಲ್ಲ ಅತ್ತೆ. ಅತ್ತೆ, ನಿನ್ನೆ ಆಗಿರೋದನ್ನ ನೀವು ಅದನ್ನೇ ನೆನ್ಸ್ಕೊಂಡು ನೆನ್ಸ್ಕೊಂಡು ಇಲ್ಲಿ ಬೇಜಾರ್ ಮಾಡ್ಕೊಂಡು ಕುಂತಿದ್ದೀರಾ? ಬನ್ನಿ, ಇನ್ನೇನ್ ಮಾಡೋಕ್ಕಾಗುತ್ತೆ? ನನಗೂ ಬೇಜಾರಾಗಿದೆ, ಏನ್ ಮಾಡೋದು, ಯಾರು ಕೇಳ್ಕೊಳ್ಳೋದು? ಹಂಗ ಅಂದ್ಬಿಟ್ಟು ಸುಮ್ಮನೆ ಕುತ್ಕೊಳ್ಳೋಕ್ಕಾಗುತ್ತಾ? ಬನ್ನಿ ಊಟನಾದ್ರೂ ಮಾಡಿ, ಇನ್ನೇನ್ ಮಾಡೋಕ್ಕಾಗುತ್ತೆ? ಆಗೋದಾಗೋಯ್ತು. ಇವಾಗ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಅದು ವಾಪಸ್ ಏನಾದರೂ ಏನಾದರೂ ಆಗುತ್ತಾ ಹೇಳಿ? ಸುಮ್ಮನೆ ನಿಮ್ಮ ಆರೋಗ್ಯ ಯಾಕೆ ಹಾಳು ಮಾಡ್ಕೊಂತೀರಾ? ಬನ್ನಿ ಊಟ ಮಾಡಿ. ಯಾರಂದ್ರು ನಿಮ್ಮ ಮಗಳಲ್ವಾ? ಹೋಗ್ಲಿ ಬಿಡಿ, ಒಂದು ಮಾತಂದ್ಲು, ಗೊತ್ತಿಲ್ಲದೆ ಒಂದು ಮಾತಾಡಿದ್ಲು, ಇನ್ನೇನು ಮಾಡೋಕ್ಕಾಗುತ್ತೆ? ದೊಡ್ಡವರಾಗಿ ನೀವೇ ಹೆಂಗೆ ಕೋಪ ಮಾಡ್ಕೊಂಡು ಊಟ ಮಾಡದೆ ಮುನ್ಸ್ಕೊಂಡು ಕೂತ್ಕೊಂಡ್ರಾಗುತ್ತಾ? ಬನ್ನಿ, ಬಿಸಿ ಬಿಸಿ ಸಾಂಬಾರು ರೈಸ್ ಮಾಡಿದ್ದೀನಿ, ಊಟ ಮಾಡಿ ಬನ್ನಿ.
ಹಾಗಲ್ಲ ಕಣೆ ಗುಲಾಬಿ, ಸುಮ್ಮನೆ ನನ್ನಿಂದ ನಿನಗೂ ಬೈಸ್ಬಿಟ್ಟೆ. ನೀನು ಬರೋದಿಲ್ಲ ಅಂತ ಹೇಳ್ದೆ, ಸಾರಿ ಸಾರಿ ಹೇಳ್ದೆ ಬರೋದಿಲ್ಲ ಅತ್ತೆ, ನೀವು ಹೋಗಿದ್ದು ಬನ್ನಿ, ಅವಳಿಗೆ ಪ್ರಿಯನ್ಗೆ ನನ್ನ ಕಂಡ್ರಷ್ಟು ಆಸೆ ಇಲ್ಲ ಅಂತ. ನಾನು ನಾನೇನೆ ಹಠ ಮಾಡಿ ಕರ್ಕೊಂಡೋಗಿ ನಿನಗೂ ಅವಮಾನ ಮಾಡಂಗಾಗ್ಬಿಟ್ಟು, ನಿನಗೂ ಅವಮಾನ ಮಾಡಿಬಿಟ್ಲು ಅವಳು, ನಿನಗೂ ಬೇಜಾರು ಮಾಡಿಬಿಟ್ಟೆ. ನನಗೆ ಸಿಕ್ಕಾಬಟ್ಟೆ ಬೇಜಾರಾಗ್ತಿದೆ ಕಣೆ ಗುಲಾಬಿ. ಅಲ್ಲ ಕಣೆ, ಅವಾಗ್ಲಿಂದ ಸಾಕಿ ಬೆಳೆಸಿ ಚಿಕ್ಕದ್ರಿಂದ ಕೇಳಿದ್ನೆಲ್ಲ ತಕೊಟ್ಟು ಎಲ್ಲಾರು ಮಾಡಿದೀವಿ ಕಣೆ. ಅಲ್ಲ, ಏನು ಕಡಿಮೆ ಮಾಡಿದ್ವಿ? ನಮ್ಮ ಕೈಲಾದ ಸಹಾಯ ಎಲ್ಲ ಮಾಡಿದೀವಿ, ನಮ್ಮ ಕೈಲಾದ ಪ್ರಯತ್ನ ಎಲ್ಲ ಮಾಡಿದೀವಿ ಕಣೆ. ಈ ಥರನ ಅವಳು ಅವಮಾನ ಮಾಡೋದು ಸಿಕ್ಕಾಬಟ್ಟೆ ಬೇಜಾರಾಗ್ಬಿಡ್ತು ಕಣೆ. ಬೇರೆ ಯಾರಾದರೂ ಬೇರೆಯವ್ರು ಮಾತಾಡಿದ್ರೆ ನಾನು ಅವ್ರ ಮನೆಗೆ ಉಣ್ಣಕ್ಕೆ ಹೋಗ್ಬೇಕಿತ್ತ, ತಿನ್ನಕ್ಕೆ ಹೋಗ್ಬೇಕಿತ್ತ ಅಂತ ಏನೋ ಅನ್ಕೊಂಡು ಸುಮ್ಮನೆ ಆಗ್ಬೋದಾಗಿತ್ತು. ಎತ್ತು ಮಗಳ ಈ ಥರ ಮಾತಾಡ್ತಾಳಲ್ಲೇ, ನಾವೇನೋ ಅವಳ ಹತ್ರ ಭಿಕ್ಷೆ ಬೀಳಕ್ಕೆ ಹೋಗಿದ್ವಾ? ಅದೊಂದೇ ಕಾರಣ ಕಣೆ, ದುಡ್ಡು ಕೊಡ್ಲಿಲ್ಲ ಅಂದ್ಬಿಟ್ಟು. ದುಡ್ಡು ಕೊಡ್ಲಿಲ್ಲ ಅಂದ್ಬಿಟ್ಟು ನೋಡಿ ಯಾವ ಥರ ಮಾತಾಡ್ತಾಳೆ. ನನಗಂತೂ ಸಿಕ್ಕಾಬಟ್ಟೆ ಬೇಜಾರಾಗ್ಬಿಡ್ತು ಕಣೆ ಗುಲಾಬಿ. ಹಾಂ, ನೀನು ಸೊಸೆಯಾಗಿದ್ದೀಯಲ್ಲ, ನೀನೇ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತಾ ಇದೀಯ ಕಣೆ. ಅವಳ ಮಗಳಾಗಿ ಅಟ್ಲೀಸ್ಟ್ ಸೊಸೆ ಥರನಾದರೂ ಇದ್ದಾಳೇನೆ. ನನ್ನ ಸೊಸೆನೇ ಈ ಕಾಲದಲ್ಲಿ ಚೆನ್ನಾಗಿ ನೋಡ್ಕೋತಾರೆ ಕಣೆ. ನನಗಂತೂ ಭಾರಿ ಬೇಜಾರಾಗೋಯ್ತು. ನಾನು ಅನ್ಕೊಂಡೇ ಇರಲಿಲ್ಲ ಕನ್ಸು ಮನಸ್ಸಿನಲ್ಲಿ ಈ ಥರ ಮಾಡ್ತಾಳೆ ಇವಳು ಅಂತ. ಅವಳನ್ನ ನಂಬ್ಕೊಂಡು ಮಗಳು ಮಗಳು ಅಂತ ಪ್ರೀತಿ ತೋರಿಸಿದ್ಕೆ ಸರಿಯಾಗಿ ಮಾಡಿದ್ಲು ಬಿಡು. ಅತ್ತೆ, ನೀವು ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ತಲೆನೋವು, ಆಮೇಲೆ ಹೆಲ್ತ್ ಹಾಳಾಗುತ್ತೆ ನೋಡಿ. ಯಾಕೆ ಈ ಥರ ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ? ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ? ಎಲ್ಲ ಒಂದೇ ರೀತಿ ಇರ್ತಾರಾ? ಎಲ್ಲ ಒಂದೇ ರೀತಿ ಯೋಚನೆ ಮಾಡ್ತಾರಾ? ಅವ್ರವ್ರಿಗಾಗಿದ್ದು ಅವ್ರಿಗೆ. ಅವಳು ಬಿಡಿ, ತಿಳ್ಕೊಂತಾಳೆ, ಇನ್ನೇನು ಮಾಡೋದು? ಅವಳೆಲ್ಲ ಕೋಪ ಮಾಡ್ಕೊಂಡಿದ್ದಾಳೆ, ನಾವು ಹೆಲ್ಪ್ ಮಾಡಲಿಲ್ಲ ದುಡ್ಡು ಕಾಸು ಬಿಸ್ನೆಸ್ ಮಾಡೋದಕ್ಕೆ ಅಂತ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಆ ಕೋಪದಲ್ಲಿ ಏನೋ ಮಾತಾಡಿದ್ದಾಳೆ ಒಂದೆರಡು ಮಾತು, ಏನೋ ಅಮ್ಮ ಅನ್ನೋ ಒಂದು ಇಂಟೆನ್ಷನಲ್ಲಿ ಮಾತಾಡಿದ್ದಾಳೆ ಅಷ್ಟೇ ಬಿಡಿ. ಬೇರೆಯವ್ರಿಗೆಲ್ಲ ಮಾತಾಡೋಕೆ ಹೋಗ್ತಿದ್ಲಾ? ಅವಳಿಗೂ ಬೇಜಾರಾಗಿರುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ? ಮಾತಾಡಾಗಿದೆ ಬಿಡಿ, ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೋಬೇಡಿ. ಬನ್ನಿ ಮೊದಲು ಊಟ ಮಾಡಿ. ಆಮೇಲೆ ನಿಮ್ಮ ಮಗ ಬಂದರೆ ಅವ್ರಿಗೂ ಹೇಳಿಲ್ಲ ಏನಾಯಿತು ಅಂತ. ಅವ್ರು ಹೇಳಿದ್ರೆ ಹೋಗಿ ಜಗಳನೇ ಮಾಡಿಬಿಡ್ತಾರೆ ಹೋಗಿ ಪ್ರಿಯನ ಹತ್ರ. ಅವಾಗ ಮತ್ತೆ ತುಂಬ ಗಲಾಟೆ ಎಲ್ಲ ಆಗ್ಬಿಡುತ್ತೆ ಅತ್ತೆ. ಸುಮ್ಮನೆ ಯಾಕೆ ಅದೆಲ್ಲ, ಬೇಡ ಬಿಡಿ, ಏನು ಬೇಡ, ಬನ್ನಿ ಊಟ ಮಾಡಿ. ನೀವು ಹಿಂಗೆ ಕೂತ್ಕೊಂಡ್ರೆ ನೋಡಿ ನಿಮ್ಮ ಮಗನಿಗೂ ಗೊತ್ತಾಗುತ್ತೆ, ಹಾಗೆ ಮಾವನಿಗೂ ಗೊತ್ತಾಗುತ್ತೆ. ಇಲ್ಲಿ ನಾನೇ ಬೇಜಾರು ಮಾಡ್ಕೊ ಕೂತಿದ್ದೀನಿ, ಪಾಪ ಅವ್ರಿಗೆಲ್ಲ ಹೇಳಿ ಯಾಕೆ ಬೇಜಾರು ಮಾಡೋದು? ನಂಗೆ ಬೇಡ ಕಣೆ ಗುಲಾಬಿ, ಹಸ್ವಿಲ್ಲ, ನೀನೇ ತಿನ್ಕೊ. ಅಲ್ಲ ಅತ್ತೆ, ಈ ಥರ ಹೇಳಿದ್ರೆ ಹೇಗೆ? ನೀವು ಊಟ ಮಾಡಿಲ್ಲ ಅಂದ್ಬಿಟ್ಟು ನಾನು ಬಿಸಿ ಬಿಸಿ ಅಡುಗೆ ಮಾಡ್ಕೊ ತಗೊ ಬಂದಿದ್ದೀನಿ, ತಿನ್ನಿ. ಏ ಇಲ್ಲಾಂದ್ರೆ ನಾನು ಸುಮ್ಮನೆ ಆಗೋದಿಲ್ಲ ಅಪ್ಪ. ಅಲ್ಲ, ಅಷ್ಟು ಆ ಪ್ರೀತಿಯಿಂದ ಮಾಡ್ಕೊ ಬಂದ್ರೆ ನೀವು ಬರೀ ಹಳೇದನ್ನೇ ಯೋಚನೆ ಮಾಡ್ಕೊ ಕೂತಿದ್ದೀರಲ್ಲ. ಬನ್ನಿ ಮೊದಲು ಊಟ ಮಾಡಿ, ಎಲ್ಲ ಸರಿ ಹೋಗುತ್ತೆ. ನೀವು ಹಿಂಗೆ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ರೂಮಲ್ಲಿ ಇನ್ನೇನಾಗುತ್ತೆ? ಬನ್ನಿ, ಅಲ್ಲಿ ಟಿವಿ ಹಾಕಿದ್ದೀನಿ, ಟಿವಿ ನೋಡಿ ಬನ್ನಿ. ನೀವೇ ಕೇಳ್ತಿದ್ರಲ್ಲ ರಿಮೋಟ್ ಬೇಕು ರಿಮೋಟ್ ಬೇಕು ಅಂತ, ಇವತ್ತು ನಾನು ಟಿವಿನೇ ಹಾಕಿಲ್ಲ ಗೊತ್ತಾ? ಬನ್ನಿ, ನಿಮ್ಗೆ ಯಾವ ಚಾನಲ್ ಬೇಕು ಯಾವ ಸೀರಿಯಲ್ ಬೇಕು ಹಾಕೊಂಡು ನೋಡಿ ಬನ್ನಿ. ಅಯ್ಯೋ ಹೋಗಿ, ಯಾವ ಸೀರಿಯಲ್ ನೋಡಲಿ ಏನು ನೋಡಲಿ ಅದನ್ನೆಲ್ಲ ಕಟ್ಕೊಂಡು ನನಗೇನು ಏನು ಬೇಡ, ನನಗೆ ಸೀರಿಯಲ್ಲು ಬೇಡ ಟಿವಿನೂ ಬೇಡ, ಸಾಕಾಗ್ಬಿಟ್ಟಿದೆ ನನಗೆ ಜೀವನದಲ್ಲೇ ಜಿಗಿಂಸೆ ಬಂದ್ಬಿಟ್ಟಿದೆ ಕಣೆ. ಅಲ್ಲ, ಇಷ್ಟು ದಿನ ದೇವ್ರು ನಾನು ಯಾಕೆ ಇಟ್ಟ ಅಂತ ಮಕ್ಳಿಗೋಸ್ಕರ ಬದುಕಿದ್ವಿ, ಅವರು ಈ ಥರ ಅಂದ್ಬಿಟ್ರಲ್ಲ. ಅತ್ತೆ, ನೀವೇನು ಮಾತಾಡ್ತಾ ಇದ್ದೀರಾ? ಹಂಗಿದ್ರೆ ನಾವು ಬೇರೆಯವರು ಅಂತನಾ? ನಾನು ಬೇರೆಯವರು ಅಂತ ಮಾತಾಡ್ತಾ ಇದ್ದೀರಾ? ನಾನು ನಿಮ್ಮ ಮಗಳಾಗೆ ಅಲ್ವತ್ತೆ? ಹಾಗಲ್ಲ ಕಣೆ, ನಿನ್ನೆ ಹೇಳಿದ್ದು ನೀನು ನನ್ನ ಮಗಳಿಗಿಂತ ಹೆಚ್ಚು ಕಣೆ. ಕಷ್ಟ ಸುಖದಲ್ಲೆಲ್ಲ ನೋಡ್ಕೊಂತೀಯ, ನನ್ನ ಮಾತು ಹೇಳಿದ್ರು ನೀನು ಅದು ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡ್ತೀಯ ಕಣೆ. ನನ್ನ ತಾಯಿಗಿಂತ ಹೆಚ್ಚು ನೀನು. ಈ ಕಾಲಲ್ಲಿ ಯಾರು ಸಿಗ್ತಾರೆ ನಿನ್ನಂತ ಸೊಸೆ? ಹಾಂ ಹೇಳು.
ನೀನು ತಿನ್ನು, ನಾನು ಆಮೇಲೆ ತಿಂತೀನಂತೆ. ಇಷ್ಟು ಹೇಳ್ತಾ ಇದ್ದೀರಾ ಮಗಳಿಗಿಂತ ಹೆಚ್ಚು ಅಂತ. ತಗೊಳ್ಳಿ ಮತ್ತೆ ಊಟ ತಿನ್ನಿ, ನಿಮ್ಮ ಮಗಳು ಹೇಳ್ತಾ ಇದ್ದೀನಿ. ಬೇಡ ಕಣೆ ಗುಲಾಬಿ, ನಂಗೆ ಹೊಟ್ಟೆ ಹಸಿವಿಲ್ಲ. ನನಗೆ ಗೊತ್ತು ಅತ್ತೆ, ನೀವು ಮನಸ್ಸಿಂದ ಹೇಳ್ತಿಲ್ಲ, ಬರೀ ಬಾಯಿ ಮಾತು ಹೇಳ್ತಾ ಇದ್ದೀರಾ ಅಷ್ಟೇ. ಅಯ್ಯೋ ಹಾಗೇನಿಲ್ಲ ಕಣೆ ಗುಲಾಬಿ, ಬೇಡ ಕಣೆ, ನನ್ನ ಮನಸ್ಸು ಯಾಕೋ ಸರಿಯಿಲ್ಲ, ಊಟ ನಾನು ಮಾಡೋದಿಲ್ಲ ಕಣೆ. ಅಲ್ಲ ನೀನೇ ನನ್ನ ಮಗಳು ಕಣೆ. ಏ ಅವಳನ್ನ ಮದುವೆ ಮಾಡಿ ನಾನು ಯಾವಾಗ ಕಳಿಸ್ದೆ? ಅವಳು ಅವಳು ಬೇರೆ ಮನೆ ಮಗಳು ಕಣೆ, ನೀನೇ ನನ್ನ ಮಗಳು. ನಮ್ಮ ಮನೆಗೆ ಯಾವಾಗ ನೀನು ಮದುವೆ ಮಾಡ್ಕೊಂಡು ಕರ್ಕೊ ಬಂದ್ವಿ ಅವತ್ತಿಂದ ನೀನೇ ಈ ಮನೆ ಮಗಳು ಕಣೆ. ಇದೇನು ಈ ಥರ ಯೋಚನೆ ಮಾಡ್ತೀಯ ನೀನು? ತಗೊಳ್ಳಿ ಅತ್ತೆ, ಮತ್ತೆ ಊಟ ಮಾಡಿ ನೀವು. ತಗೊಳ್ಳಿ ಊಟ ಮಾಡಿ ಮೊದಲು ನೀವು. ಸುಮ್ಮನೆ ಹಿಂಸೆ ಮಾಡಬೇಡ ಕಣೆ. ಅತ್ತೆ, ನೀವೀಗ ಊಟ ಮಾಡಲಿಲ್ಲ ಅಂದ್ರೆ ನಾನು ನಿಮ್ಮ ಜೊತೆ ಮಾತು ಬಿಟ್ಬಿಡ್ತೀನಿ ಅಷ್ಟೇನೆ. ಹೇಳ್ತೀನಿ ಚಿಂಟುಗೂ ಅಜ್ಜಿ ಜೊತೆ ಆಟ ಆಡೋಕ್ಕೆಲ್ಲ ಹೋಗ್ಬೇಡ ಅಂತ. ಚಿಂಟು ಎಲ್ಲೋದ್ಲೆ? ನಾನು ನೋಡ್ಲೇ ಇಲ್ವಲ್ಲ ಅವಳನ್ನ? ಅಯ್ಯೋ ಅತ್ತೆ, ಮಲಗಿದಾಳೆ ಅವಳು. ರಜಾ ಅಲ್ವಾ ಇವತ್ತು, ಹೇಳಿಸಿಲ್ಲ ನಾನು. ಇಲ್ಲ ಎದ್ದು ಬಂದ್ಬಿಡೋಳು ಇಲ್ಲಿಗೆ, ನಿಮ್ ಕಾಟ ಕೊಡೋಳು. ನಾನೇ ಹೋಗ್ಬೇಡ, ಅವಾಗಲೇ ಎದ್ದಿದ್ಲು, ನೀವು ಬೇಜಾರಲ್ಲಿ ಇದ್ದಲ್ಲ ಇದ್ರಲ್ಲ, ಅದಕ್ಕೆ ಸುಮ್ಮನೆ ಹೋಗಿ ಅಜ್ಜಿ ಡಿಸ್ಟರ್ಬ್ ಮಾಡಬೇಡ, ಸುಮ್ಮನೆ ಮಲ್ಕೋ ಅಂತ ಮಲಗಿಸ್ತಿದ್ದೀನಿ, ಮಲಗಿದಾಳೆ. ಅಲ್ಲ ಕಣೆ, ಮಗುನು ಮಲಗಿಸ್ಬಿಟ್ಟಿದ್ಯಲ್ಲ ಬೈದು. ಏ, ಆಟ ಆಡ್ಲಿ ಬಿಡು. ಅತ್ತೆ, ಮೊದಲು ನೀವೀಗ ಊಟ ಮಾಡಿ. ಸರಿ, ಚಿಂಟು ಊಟ ಮಾಡಿದ್ಲಾ? ನೀನು ಊಟ ಮಾಡ್ದಾ? ನಾನು ಎಲ್ಲಿ ಊಟ ಮಾಡ್ಲಿ, ನಾನು ಊಟ ಮಾಡಿಲ್ಲ, ಅವಳು ಚಿಂಟುನೂ ಊಟ ಮಾಡಿಲ್ಲ. ನೀವು ಊಟ ಮಾಡಲಿಲ್ಲ ಅಂದ್ರೆ ನಾವ್ ಹೆಂಗ್ ಊಟ ಮಾಡೋಕ್ಕಾಗುತ್ತೆ? ಎಲ್ಲ ಜೊತೆಗೆ ಅಲ್ವಾ ಊಟ ಮಾಡ್ತಿದ್ದು? ಇವಾಗ ಕರ್ದಿ ಕರ್ದಿ ಸಾಕಾಯ್ತು, ನೀವು ಬರ್ಲಿಲ್ವಲ್ಲ, ಅದಕ್ಕೆ ತಟ್ಟೆಗೆ ಹಾಕೊಂಡು ತಗೊಬಂದೆ, ಇಲ್ಲೇ ತಿನ್ಲಿ ಅಂತ. ತಗೊಳ್ಳಿ, ನೀರು ತಗೊಬರ್ತೀನಿ, ಊಟ ಮಾಡ್ತಾ ಇರಿ. ಎಷ್ಟು ಹೇಳಿದ್ರು ಕೇಳೋದಿಲ್ವಲ್ಲ ನೀನು? ಅತ್ತೆ, ಇವಾಗ ನೀವು ತಿಂದಿಲ್ಲ ಅಂದ್ರೆ ನಾನು ನಿಮ್ ಜೊತೆ ಮಾತೇ ಬಿಟ್ಬಿಡ್ತೀನಿ. ಇದನ್ನ ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು. ಸರಿ, ಇಟ್ಬಿಟ್ಟು ಹೋಗಿ. ಪಾಪ ನನ್ನ ಸೊಸೆ ನಾನು ತುಂಬಾ ಕಾಳಜಿ ಮಾಡ್ತಾಳೆ. ಯಾರು ಈ ಥರ ಮಾಡ್ತಾರೆ ಈ ಕಾಲದಲ್ಲಿ? ಎಲ್ಲ ಅತ್ತೆ ಕಂಡ್ರೆ ಅತ್ತೆ ಇರ್ಲಿ, ಎತ್ತ ತಾಯಿ ಕಂಡ್ರೆ ಒಂಥರ ಇರ್ತಾರೆ ಅಂತದ್ರಲ್ಲಿ ಎಷ್ಟು ಕಷ್ಟಪಡ್ತಾಳೆ ನನಗೋಸ್ಕರ. ಅವಳಿಗೋಸ್ಕರನಾದ್ರೂ ಸ್ವಲ್ಪ ಊಟ ತಿನ್ಬೇಕು. ಪಾಪ ಅವಳಿಗೆ ಯಾರಿದ್ದಾರೆ? ಅವಳಿಗೂ ಯಾರೂ ಇಲ್ಲ. ನನ್ನೇ ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ, ಅಮ್ಮ ಇಲ್ಲ ಅಂದ್ಬಿಟ್ಟು. ನನಗಂತೂ ತುಂಬ ಬೇಜಾರಾಗ್ಬಿಟ್ಟದೆ. ಯಾಕೆ ಅಂತ ನಿಮಗೆ ಗೊತ್ತಿರ್ತದೆ, ನನ್ನ ಮಗಳು ಹೆಂಗೆ ಅವಮಾನ ಮಾಡ್ಬಿಟ್ಲು, ಭಾರಿ ಅವಮಾನ ಮಾಡ್ಬಿಟ್ಲು. ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ. ಏನಂದಿರಿ? ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.